ನಮಸ್ತೆ, ಇವತ್ತು ನೇಂದ್ರ ಬಾಳೆಹಣ್ಣಿನ ಜಾಮೂನ್ ಮಾಡುವಂತಿದ್ದೇನೆ. ಅದಕ್ಕೆ ಬೇಕಾದ ಸಾಮಗ್ರಿಗಳು: ಬಾಳೆಹಣ್ಣು, ನೇಂದ್ರ ಬಾಳೆಹಣ್ಣು, ಸಕ್ಕರೆ, ಏಲಕ್ಕಿ ಹುಡಿ. ಸುರಿಗೆ ಸಕ್ಕರೆ ಪಾಕ ಮಾಡುವ. ಸ್ವಲ್ಪ ನೀರು ಹಾಕುವ ಅದಕ್ಕೆ, ಸ್ವಲ್ಪ ಒಂದು ಅರ್ಧ ಲೋಟದಷ್ಟು. ಮತ್ತು ಒಂದೂವರೆ ಕಪ್ಪು ಸಕ್ಕರೆ ಹಾಕುವ. ಆಗ್ತಾ ಬಂತು ಪಾಕ, ನೂಲಿನಾಗೆ ಬರ್ತಾ ಉಂಟು. ಸ್ವಲ್ಪ ಸಿಮ್ಮಲ್ಲಿಡಿ. ಇದಕ್ಕೆ ಏಲಕ್ಕಿ ಹುಡಿ ಹಾಕಿ ಮಗುಚಿ. ತುಪ್ಪ ಬಿಸಿ ಆಗ್ತಾ ಬಂತು. ಇದು ಮನೆಯಲ್ಲೇ ಮಾಡಿದ ತುಪ್ಪ, ಇದನ್ನ ನೊರೆ ಪೂರ ಹೋಗಲಿ. ಮತ್ತು ಇದೇ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ನಾನು ಬಾಳೆಹಣ್ಣು. ಒಂದೊಂದೇ ಹಾಕುವ. ಸಿಮ್ಮಲ್ಲಿಡಿ. ನೇಂದ್ರ ಬಾಳೆಹಣ್ಣು ಜೀವಕ್ಕೆ ಸಹ ಒಳ್ಳೆಯದು, ತುಂಬ ಮಕ್ಕಳಿಗೆಲ್ಲ ಭಾರಿ ಒಳ್ಳೆಯದಿದು. ಇದು ಕಾಯ್ತಾ ಬಂತು, ಕಲರೆಲ್ಲ ಚೇಂಜ್ ಆಯಿತು. ಇದನ್ನು ತೆಗೆದು ಆಗ ಬಿಸಿ ಮಾಡಿದ ಪಾಕ ಉಂಟಲ್ಲ, ಅದಕ್ಕೆ ಹಾಕಿದರೆ ಆಯಿತು. ಈ ಥರ ಮಾಡಿದರೆ ಮಕ್ಕಳು ಸಹ ತಿಂತಾರೆ. ನೇಂದ್ರ ಬಾಳೆಹಣ್ಣು ಜಾಮೂನ್ ರೆಡಿಯಾಗಿದೆ ನೋಡಿ, ನೀವು ಸಹ ಮಾಡಿ. Thanks ತುಂಬ ಸಬ್ಸ್ಕ್ರೈಬ್ ಲೈಕ್ ಮಾಡಿದ್ದಕ್ಕೆ. ಇನ್ನು ಮುಂದೆ ಸಹ ನನಗೆ ಹಾಗೆ ಮಾಡಿ. Thanks.